Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕರ್ಣ ಸೀರಿಯಲ್ ಯಾವಾಗ ಪ್ರಸಾರ ಆಗುತ್ತೆ, ನೆಕ್ಸ್ಟ್ ಏನು ಕರ್ಣ ಸೀರಿಯಲ್ ಮುಗ್ದ ಅಧ್ಯಯನ, ಭವ್ಯ ಗೌಡ ಅವರು ಬರದೇ ಇಲ್ವಾ ಕರ್ಣ ಸೀರಿಯಲ್ಗೆ, ಏನು ಎತ್ತ, ಕರ್ಣ ಸೀರಿಯಲ್ ಇರುವಂತಹ ಏನು ಒಂದು ಸ್ಟೇ ಆರ್ಡರು ಏನಾದರೂ ಬೆಳವಣಿಗೆ ಆಯ್ತಾ ಅಂತ ಕೇಳೋದಾದ್ರೆ ಸ್ವಲ್ಪ ಟ್ವಿಸ್ಟ್ನ ಕಂಡ್ಕೊಂಡಿದೆ ಅಂತ ಹೇಳ್ಬೋದು. ಕರ್ಣ ಸೀರಿಯಲ್ ಸ್ವಲ್ಪ ಕಿಚ್ಚನ ಒಂದು ಟ್ವಿಸ್ಟ್ ಅಂತಲೇ ಹೇಳ್ಬೋದು. ಅದೇನು ಎತ್ತ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನನ್ನ ಚಾನಲ್ಗೆ ಏನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್. ಮೊದಲನೇದಾಗಿ ಕರ್ಣ ಸೀರಿಯಲ್ನ ಹೀರೋಯಿನ್ ಆಗಿರುವಂತಹ bhavya gowda ಅವರು ಬಿಗ್ ಬಾಸ್ ಅಲ್ಲಿ ಒಂದು ಕಂಟೆಸ್ಟೆಂಟ್ ಆಗಿರ್ತಾರೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಅಲ್ಲಿ 6ನೇ ಸ್ಥಾನನೂ ಕೂಡ ಪಡ್ಕೊಂಡಿರ್ತಾರೆ ಇವರು. ಫೈನಲಿಸ್ಟ್ವರೆಗೂ ಬಂದ್ಬಿಟ್ಟು 6ನೇ ಸ್ಥಾನ ಕೂಡ ಪಡ್ಕೊಂಡಿದ್ದಾರೆ. ಇನ್ನು ಬಿಗ್ ಬಾಸಿಗೆ ಹೋಗದಂತಹ ಕಂಟೆಸ್ಟೆಂಟ್ಗಳು 6 ತಿಂಗಳವರೆಗೂ ಕೂಡ ಬೇರೆ ಯಾವ ಒಂದು ಚಾನಲಲ್ಲೂ ಕೂಡ ವರ್ಕ್ ಮಾಡೋಂಗಿರಲ್ಲ. ಆ ಅಗ್ರಿಮೆಂಟಿಗೆ ಆ ಒಂದು ಕಂಡೀಷನ್ಸ್ ಇರುತ್ತೆ, ಟರ್ಮ್ಸ್ ಅಂಡ್ ಕಂಡೀಷನ್ಸ್ಗಳಿಗೆ ಇವರು ಒಪ್ಕೊಂಡು ಒಂದು ಅಗ್ರಿಮೆಂಟ್ ಕೂಡ ಮಾಡ್ಕೊಂಡಿರ್ತಾರೆ. ಸೊ ಆ ಅಗ್ರಿಮೆಂಟ್ನ ಮುರಿದ್ರೆ ಈ ಒಂದು ಸ್ಟೇ ಆರ್ಡರ್ ಬಂದಿರೋದು ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿರೋ ವಿಷಯ, ಮತ್ತೆ ಮತ್ತೆ ಹೇಳುವಂಥ ಅವಶ್ಯಕತೆ ಇಲ್ಲ. ಅಂದರೆ ಕನ್ನಡ ಚಾನಲ್ ಅವರು ಕನ್ನಡ ಧಾರಾವಾಹಿ ಮೇಲೆ ಸ್ಟೇ ಆರ್ಡರ್ನ ತಂದಿದ್ದಾರೆ, ನೀವು ಪ್ರಸಾರ ಮಾಡೋ ಹಂಗಿಲ್ಲ. ಯಾಕೆ ಅಂದರೆ ಕನ್ನಡ ಧಾರಾವಾಹಿಯಲ್ಲಿ ಮೇಯ್ನು ಅವರ ಚಾನಲಲ್ಲಿ ವರ್ಕ್ ಮಾಡಿರುವಂತಹ bhavya gowda ಅವರು, ಅಂದರೆ biggboss ಕಂಟೆಸ್ಟೆಂಟ್ ಆಗಿ ಅಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರ್ಬೋದು ಮತ್ತು ಅಗ್ರಿಮೆಂಟ್ಗೆ ಸೈನ್ ಹಾಕಿರ್ತಾರೆ. ಸೊ ಆ ಸೈನ್ ಹಾಕಿರೋದ್ರಿಂದ ಅಲ್ಲಿ ಅವರು NOCನ ತಗೊಬರ್ಬೇಕು, ನೋ ಅಬ್ಜೆಕ್ಷನ್ಸ್ ಸರ್ಟಿಫಿಕೇಟ್ನ ತರಬೇಕಾಗಿತ್ತು. ಸೊ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಕೂಡ ತಂದಿಲ್ದೇ ಈ ಒಂದು ಕನ್ನಡ ಸೀರಿಯಲ್ ಅಲ್ಲಿ ಇವರು ಮುಖ್ಯ ಪಾತ್ರಧಾರಿಯಾಗಿ ಕಾರ್ಯನ ನಿರ್ವಹಿಸಿದ್ದಾರೆ. ಸೊ ಹಾಗಾಗಿ ಈ ಒಂದು ಸೀರಿಯಲ್ ಯಾವುದೇ ಕಾರಣಕ್ಕೂ ಪ್ರಸಾರ ಆಗೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಕೋರ್ಟಿಂದ ಸ್ಟೇನ ತಂದಿರೋದು ಇದು ನಿಮ್ಗೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಮೊದಲನೇದಾಗಿ ಕೆಲವರು ಕೇಳ್ತೀರಾ, ಐಶ್ವರ್ಯ ಸಿಂಧೋಗಿ ಅವರು ಸುವರ್ಣದಲ್ಲಿ ವರ್ಕ್ ಮಾಡ್ತಾ ಇದ್ದಾರಲ್ವಾ ಈಗ ಅಂತ ಕೇಳ್ತೀರಾ. ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋ ಅಲ್ಲಿ ನಡ್ಸಿರ್ತಾರೆ. ಬಾಯ್ಸ್ ವರ್ಸಸ್ ಶೋ ಅಲ್ಲಿ ಕೂಡ ಐಶ್ವರ್ಯ ಸಿಂಧೋಗಿ ಅವರು ವರ್ಕ್ ಮಾಡಿ ಅದಾದ್ಮೇಲೆ ಸುವರ್ಣಗೆ ಹೋಗಿರುವಂಥದ್ದು. ಇಲ್ಲಿ ಮೇನ್ ಕಂಡೀಷನ್ ಏನಪ್ಪ ಅಂದ್ರೆ 6 ತಿಂಗಳವರೆಗೂ ಬೇರೆ ಶೋಗೂ ಹೋಗೋಂಗಿಲ್ಲ. ಮತ್ತೆ ಅವರ ಒಂದು ಚಾನಲಲ್ಲಿ ಯಾವುದಾದ್ರೂ ಒಂದು ಶೋ ಆಗಿರ್ಬೋದು, ಧಾರಾವಾಗಿರ್ಬೋದು, ಅದರಲ್ಲಿ ನೀವು ಭಾಗವಹಿಸಿ ಅದ ನಂತರ ನೀವು ಹೋಗ್ಬೋದು. ಮತ್ತೆ NOC certificate ಕೂಡ ತಗೊಂಡು ಹೋಗ್ಬೇಕು ಅನ್ನೋದು ಇಲ್ಲಿನ ಒಂದು ಪ್ರೋಸೆಸ್ ಇರುವಂಥದ್ದು. ಸೊ ಹಾಗಾಗಿನೇ ಐಶ್ವರ್ಯ ಸಿಂಧೋಗಿ ಅವರು ಕೂಡ ಸುವರ್ಣ ಚಾನಲಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಈ ಒಂದು ಎಲ್ಲ ಇದನ್ನ ತಗೊಂಡು ಅದಾದ್ಮೇಲೆ ಹೋಗಿರೋದು, NOC ಸರ್ಟಿಫಿಕೇಟ್ನ ತಗೊಂಡು ಆದ್ಮೇಲೆ ಅವರು ಅಲ್ಲಿಗೆ ಹೋಗಿರ್ತಾರೆ. ಮತ್ತೆ ಒಂದು ಶೋನು ಕೂಡ ನಡ್ಸ್ಕೊಟ್ಟಿದ್ದಾರೆ ಅಲ್ಲಿ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನು ಕೂಡ ಐಶ್ವರ್ಯ ಸಿಂಧೋಗಿ ಅವರು ನಡ್ಸ್ಕೊಟ್ಟಿದ್ದಾರೆ. ಇನ್ನು ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ಇವ್ರಿಗೂ ಕೂಡ ಭವ್ಯ ಗೌಡವ್ರಿಗೂ ಕೂಡ ಆಪರ್ಚುನಿಟೀಸ್ ಬಂದಿತ್ತು. ಸೊ ಅದೊಂದು ಶೋನ ನಡ್ಸ್ಕೊಟ್ಟಿದ್ರೆ, 2 ತಿಂಗಳು ಏನು ಶೋನ ನಡ್ಸ್ಕೊಟ್ಟಿದ್ರೆ ಈ ಒಂದು ಪ್ರಾಬ್ಲಮ್ ಖಂಡಿತ ಭವ್ಯ ಗೌಡವ್ರಿಗೆ ಬರ್ತಾನೆ ಇರಲಿಲ್ಲ ಅಂತ ನಾನು ಹೇಳ್ತೀನಿ. ಸೊ ಅದರಿಂದ ಕಲರ್ಸ್ ಕನ್ನಡಗೆ ಸ್ವಲ್ಪ ಬೇಸರ ಆಯಿತು ಅಂತ ಅನ್ಕೊಬೇಕು. ಮತ್ತೆ ಈ ಅಗ್ರಿಮೆಂಟ್ಗೂ ಕೂಡ ಭವ್ಯ ಗೌಡ ಅವರು ಸೈನ್ ಹಾಕಿರ್ತಾರೆ. ಅಂದರೆ 6 ತಿಂಗಳವರೆಗೂ ಕೂಡ ಈ ಒಂದು ಚಾನಲ್ನ ಬಿಟ್ಟು ಬೇರೆ ಚಾನಲ್ಗೆ ಹೋಗೋದಿಲ್ಲ ಅನ್ನೋದು ಒಂದು ಕಂಡೀಷನ್. ಯಾವುದೇ ಒಂದು ಶೋಸ್ ಆದ್ರೂ ಕೂಡ ಒಂದು ಕಂಡೀಷನ್ ಇರುತ್ತೆ. ಈ ಶೋ ಇಂದ ಪಾಪ್ಯುಲಾರಿಟಿ ತಗೊಂಡು ಬೇರೆ ಚಾನಲ್ಗೆ ಹೋದ್ರೆ ಸುಮ್ಮನೆ ಏನು ವೇಸ್ಟ್ ಅಲ್ವಾ? ಈ ಚಾನಲ್ಗೆ ಪಾಪ್ಯುಲಾರಿಟಿ ಎಲ್ಲಿ ಬಂದಂಗೆ ಆಗುತ್ತೆ? ಈ ಚಾನಲ್ TRP ಬೇಕು ಅಂತಂದ್ರೆ ಈ ಚಾನಲ್ ನೀವು ಶೋನ ನಡ್ಸಿದ್ದೀರಾ ಅಂತಂದ್ರೆ ಈ ಚಾನಲ್ ಒಂದು 6 ತಿಂಗಳು ವರ್ಕ್ ಮಾಡಬೇಕು ಅನ್ನೋದು ಎಲ್ಲ ಚಾನಲ್ ಇರುವಂಥ ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ಸು. ಸೊ ಇದನ್ನ ಮೀರಿರೋದ್ರಿಂದ ಕನ್ನಡ ಸೀರಿಯಲ್ಗೆ ಸ್ಟೇ ಆರ್ಡರ್ ಬಂದಿರುವಂಥದ್ದು. ಇದರಿಂದ ಬೇರೆ ಕಲಾವಿದರಿಗೂ ಕೂಡ ತೊಂದರೆ ಆಗ್ತಾ ಇದೆ ಅನ್ನೋದು ಎಲ್ಲರ ಒಂದು ಪ್ರಶ್ನೆ ಅಂತಲೇ ಹೇಳ್ಬೋದು. ಕನ್ನಡ ಸೀರಿಯಲ್ನ ಧಾರಾವಾಹಿನ ಹೀರೋ ಆಗಿರುವಂತಹ ಕಿರಣ್ ರಾಜರು 2 ವರ್ಷದ ನಂತರ ಈ ಒಂದು ಸೀರಿಯಲ್ನ ಮಾಡ್ತಾ ಇದ್ದಾರೆ. ಸೊ ಒಂದು ಹುಮ್ಮಸ್ಸು, ಒಂದು ಖುಷಿ, ಅಷ್ಟು ಜನರ ಪ್ರೀತಿನ ಗಳಿಸಬೇಕು ಅನ್ನೋ ಒಂದು ಹಂಬಲದಿಂದ ಈ ಒಂದು ಕನ್ನಡ ಸೀರಿಯಲ್ ಇಡೀ ಟೀಮು ವರ್ಕ್ ಮಾಡಿತ್ತು. ಕೋಟಿ ಕೋಟಿ ವೆಚ್ಚನೂ ಕೂಡ ಮಾಡಿದೆ ಅನ್ನೋದು ಕನ್ನಡ ಸೀರಿಯಲ್ ಹೀರೋ ಆಗಿರೋಂತಹ ಕಿರಣ್ ರಾಜ್ ಕೂಡ ಹೇಳ್ತಾರೆ. ಹಾಗೆ ನಮ್ರತಾ ಗೌಡರು ಕೂಡ ಹೇಳ್ತಾರೆ, ತುಂಬಾನೇ ಪ್ರೀತಿನ ಇಟ್ಕೊಂಡು ಮಾಡಿದೀವಿ ಈ ಸೀರಿಯಲ್ನ ಅಂತಲೂ ಕೂಡ ಕೈ ಮುಗಿದು ಕ್ಷಮೆ ಕೇಳ್ತಾರೆ, ಬೇಗ ಬರಕ್ ಆಗ್ಲಿಲ್ಲ ಅಂತಲೂ ಕೂಡ. ಬಟ್ ಇಲ್ಲಿ ಏನು ಟ್ವಿಸ್ಟ್ನ ಟರ್ನ್ಸ್, ಏನು ಒಂದು ಬೆಳವಣಿಗೆ ಕಾಣ್ತಾ ಇದೆ ಕನ್ನಡ ಸೀರಿಯಲ್ ಈ ಕೇಸ್ ಮೇಲೆ ಅಂತ ಅನ್ನೋದಾದ್ರೆ, ಕಿಚ್ಚ ಸರ್ನ ಮೊರೆನ ಹೋಗಿದ್ದಾರೆ ನಮ್ಮ ಕಿರಣ್ ರಾಜ್ ಅನ್ನೋದು ಕೂಡ ಇಲ್ಲಿ ಕೇಳಿ ಬರ್ತಾ ಇರುವಂತಹ ಒಂದು ನ್ಯೂಸು. ಕಿರಣ್ ರಾಜ್ರವರು ಹೇಗಾದ್ರೂ ಮಾಡಿ ನಮ್ಮ ಜೀ ಕನ್ನಡದಲ್ಲಿ ನಡೆಯುವಂತಹ ಕನ್ನಡ ಸೀರಿಯಲ್ ಪ್ರಸಾರ ಆಗೋ ರೀತಿ ಮಾಡಿ, ಈ ಒಂದು ಸ್ಟೇ ಆರ್ಡರ್ನ ಕಲರ್ಸ್ ಕನ್ನಡ ಜೊತೆ ಮಾತನಾಡಿ ಏನಾದ್ರೂ ಒಂದು ಬೆಳವಣಿಗೆನ ತರೋ ರೀತಿ ಮಾಡಿ ಅಂತ ಹೇಳ್ಬಿಟ್ಟು ನಮ್ಮ ಕಿರಣ್ ರಾಜ್ ಅವರು ಕಿಚ್ಚ ಸುದೀಪ್ ಸರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಸೊ ಕಿಚ್ಚ ಸುದೀಪ್ ಸರ್ ಅವರು ಕೂಡ ಓಕೆ ಅಂದಿದ್ದಾರೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಸೊ ಕಿಚ್ಚ ಸುದೀಪ್ ಸರ್ ಕಲರ್ಸ್ ಕನ್ನಡ ಜೊತೆ ಮಾತನಾಡಿ ಏನಾದ್ರೂ ಈ ಒಂದು ಸ್ಟೇ ಆರ್ಡರ್ನ ವಾಪಸ್ ತಗೊಂಡ್ರೆ ಖಂಡಿತ ಬೇಗ, ಆದಷ್ಟು ಬೇಗ ಈ ಒಂದು ಕನ್ನಡ ಸೀರಿಯಲ್ ನಮ್ಮ ಜೀ ಕನ್ನಡದಲ್ಲಿ 8 ಗಂಟೆಗೆ ಪ್ರಸಾರ ಆಗುತ್ತೆ. ಸೊ ನೋಡೋಣ, ಕಿಚ್ಚ ಸರ್ ಏನಾದರೂ ಟ್ವಿಸ್ಟ್ ಅಂಡ್ ಟರ್ನ್ಸ್ ಮಾಡ್ತಾರಾ ನಿಜವಾಗ್ಲೂ, ಅಂದರೆ ಈ ಒಂದು ಸ್ಟೇ ಆರ್ಡರ್ನ ವಾಪಸ್ ತಗೊಂಡು ಅಲ್ಲಿಗೆ ಅಲ್ಲಿಗೆ ಏನಾದ್ರು ಒಂದು ಇದು ಮಾಡ್ತಾರ, ಅವ್ರಿಗೆ ಒಪ್ಸೋ ಅಂತಹ ಇದಿದೆ. ಅಂದರೆ ಬಿಗ್ ಬಾಸಲ್ಲಿ ನಮ್ಮ ಕಿಚ್ಚ ಸರ್ ಇರ್ತಾರೆ. ಸೊ biggboss ಕಂಟೆಸ್ಟೆಂಟೇ ನಮ್ಮ bhavya gowda ಆಗಿರೋದ್ರಿಂದ ಸೊ ಕಿರಣ್ ರಾಜ್ರವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಕಿಚ್ಚ ಸುದೀಪ್ ಸರ್ನ. ಸೊ ನೋಡೋಣ, ಮಾಡ್ತೀನಿ ಅಂತಲೂ ಕೂಡ ಕಿಚ್ಚ ಸರ್ ಹ್ಞೂ ಅಂದಿದ್ದಾರೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಸೊ ಕಿಚ್ಚ ಸರ್ ಏನಾದರೂ ಕೂಡ ಇಲ್ಲಿ ಕಲರ್ಸ್ ಕನ್ನಡ ಜೊತೆ ಮಾತಾಡಿ ಜೀ ಕನ್ನಡದ ಕನ್ನಡ ಸೀರಿಯಲ್ಗೆ ಹೆಲ್ಪ್ ಮಾಡ್ತಾರೆ ಅನ್ನೋದು ಎಲ್ಲ ಕಡೆಯಿಂದ ಬರ್ತಾ ಇರುವಂತಹ ನ್ಯೂಸು. ಸೊ ನಿಮಗೆಲ್ಲ ಖುಷಿ ಆಯ್ತಾ ಈ ಒಂದು ಕಿಚ್ಚ ಸರ್ ನಮ್ಮ ಕನ್ನಡ ಸೀರಿಯಲ್ಗೆ ಸಹಾಯ ಮಾಡ್ತಾ ಇದ್ದಾರೆ, bhavya gowda ಅವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ ಅನ್ನೋ ವಿಷಯ ಏನಾದರೂ ಖುಷಿ ಕೊಟ್ಟಿದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಕನ್ನಡ ಸೀರಿಯಲ್ ಆದಷ್ಟು ಬೇಗ ಬರಲಿ ಅಂತೇಳಿ ನೀವು ಆಶೀರ್ವದಿಸಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಬಾಯ್.